Karnataka ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಆದಂಥ u.t Khader ಅವರೇ, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿಎಂ ಸಿದ್ದರಾಮಯ್ಯನವರೇ, ಅಸೆಂಬ್ಲಿ ಇರೋದು ಜನಗಳ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ, ಅದಕ್ಕೆ ಪರಿಹಾರ ಕೊಂಡ್ಕೊಳ್ಳಿಕ್ಕೆ. ಅವರವ್ರ MLAಗಳು ಅವರ ಕ್ಷೇತ್ರದಲ್ಲಿ ಇನ್ನೇನು ಸಮಸ್ಯೆಗಳಾಗಿದೆ, ಗ್ರಾಂಟ್ಸ್ ಏನು ಬೇಕಾಗಿದೆ, ಡೆವಲಪ್ಮೆಂಟ್ ಏನು ಬೇಕಾಗಿದೆ, ಅಭಿವೃದ್ಧಿ ಬೇಕಾಗಿದೆ ಅಂತ. ಬಟ್ ಇಲ್ಲಿ ನನಗೆ ಆಶ್ಚರ್ಯವಾದಂಥ ಒಂದು ಸಂಗತಿ ಏನಂತಂದ್ರೆ, ಒಬ್ಬ ಶಾಸಕ ತನಗೆ ಭಯ ಆಗಿದೆ, ತನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ, ತಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಪೊಲೀಸರಿಗೆ. ಪೊಲೀಸರನ್ನು ಪ್ರಶ್ನೆ ಮಾಡೋ ಅಂತ ನಾಗರಿಕರಿದ್ದಾರೆ, MLAನ ಪ್ರಶ್ನೆ ಮಾಡ್ತಾರೆ, CMನ ಪ್ರಶ್ನೆ ಮಾಡ್ತಾರೆ, ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡ್ತಾರೆ. ತುಂಬಾ ಖುಷಿ ಆಯ್ತು ಇದನ್ನ ಕೇಳಿ. ಯಾಕೆ ಅಂತಂದ್ರೆ ಈ ದಿನಕ್ಕೋಸ್ಕರನೇ ಡಾಕ್ಟರ್ BR Ambedkar ಆಗಿರ್ಬೋದು, ಹಿಂದೆ ನಮಗೆ ಸ್ವಾತಂತ್ರ್ಯ ಹೋರಾಟ ಕೊಟ್ಟಂತ ಮತ್ತೆ ಅವ್ರ ಜೀವನ ಮಾನನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳಾಗಿರ್ಬೋದು, ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ರು, ಒಬ್ಬ ಸಾಮಾನ್ಯ ವ್ಯಕ್ತಿ ಧ್ವನಿ ಚರ್ಚೆ ಆಗಬೇಕು ಅಂತ. ನಿನ್ನೆ ಚರ್ಚೆ ಆಗಿದೆ. It's a great day. But ಇದರಲ್ಲಿ ಒಂದಷ್ಟು I think ಒಬ್ಬ MLA ಜನಪ್ರತಿನಿಧಿಯಾಗಿ ಅಸೆಂಬ್ಲಿನಲ್ಲಿ ಬಿಹೇವ್ ಮಾಡಬೇಕು ಅನ್ನೋದು ಮರ್ತೋಗಿ ಒಂದು ಗೂಂಡಾ ರೀತಿನಲ್ಲಿ ಮಾತಾಡಿರೋದು, ಸುಳ್ಳು ಆರೋಪಗಳು ಮಾಡಿರೋದು. I am writing it to, ನಾನು ಈ ಮೂಲಕ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು. ನಾವು ತಪ್ಪು ಮಾಡಿದರೆ ನಮ್ಮ ಮೇಲೆ ಕೂಡ ಕಾನೂನು ಕ್ರಮ ಆಗ್ಬೋದು, ಏನು ದೊಡ್ಡ ವಿಚಾರ ಏನಲ್ಲ. ನಾವು ಧ್ವನಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ MLA vishwanath ಬಗ್ಗೆ ನಾವು ಧ್ವನಿ ಮಾಡಿದರೆ, ಸಾರಿ, MLA vishwanath Reddy, ಆತ ರೆಡ್ಡಿ ಜನಾಂಗದವನು. ಸೊ ನಾವು ಧ್ವನಿ ಮಾಡಿದರೆ ಒಬ್ಬ MLA ಘಂಟಾಘೋಷವಾಗಿ 200 ಗಾಡಿಗಳನ್ನ, 200 ಗಾಡಿಗೆ ಪೆಟ್ರೋಲ್ ಎಲ್ಲಿಂದ ಬರುತ್ತೆ, 200 ಗಾಡಿ ಎಲ್ಲಿಂದ ಬರುತ್ತೆ, 200 ಗಾಡಿ ಅಂತ SIT ತನಿಖೆ ಮಾಡಬೇಕಾದ್ರೆ 200 ಗಾಡಿ ಅಂತ ಹೇಳದೆ ಬೆದರಿಕೆ ಅಲ್ವಾ ಇದು? ಹೋಗಿ ಬಂದಿದ್ದಾನೆ. ಈತ ಮಾತ್ರ ಗೂಂಡಾಗಳ ರೀತಿ ನಡವಳಿಕೆ ನಡ್ಕೊಂಡಿದ್ರೆ ಒಂದು SIT ತನಿಖೆ ನಡೀಬೇಕಾದ್ರೆ, ಸರ್ಕಾರ ರಚನೆ ಮಾಡೋ SIT ತನಿಖೆ ನಡೀಬೇಕಾದ್ರೆ ಒಂದು ಗೂಂಡಾ ರೀತಿ 200 ಗಾಡಿಗಳನ್ನ ತಗೊಂಡೋಗಿ ಬರ್ತಿದ್ದೀನಿ ಅಂತ ಹೇಳಿ ಹೋಗಿ ಬಂದಂಥ ವ್ಯಕ್ತಿ ಭಯ ಬಿದ್ದಿದ್ದಾನೆ ಅಂತಂದ್ರೆ ಅದು ಒಬ್ಬ ಸಾಮಾನ್ಯ ವ್ಯಕ್ತಿ. ಅಫ್ಕೋರ್ಸ್ ಅವನ ಪ್ರಕಾರ ನಾನು ಅವನು ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ, it doesn't deserve to given a minimum respect. ನಕಲಿ ಲಾಯರ್ ಅಂತ ಆತ ಹೇಳಿದ್ದಾನೆ. I am filing a complaint to